ನಿನಗ್ ಗೊತ್ತಿಲ್ದೆ ಅವಳು ಯಾವ ಕೆಲ್ಸನೂ ಮಾಡಲ್ಲ. ನಿಜ ಬೊಗ್ಳೆ, ಎಲ್ ಹೋದ್ಲು Urmila?
ನನ್ನ ನಂಬಿ ಅತ್ತೆ, ನನಗೆ ಗೊತ್ತಿಲ್ಲ.
ರಾಜಿ, ಆ ಮಗು ಮೇಲೆ ಯಾಕಮ್ಮ ಕೂಗಾಡ್ತೀಯಾ? ಊರ್ಮಿಳ ಎಳ್ಳು ಬೆಲ್ಲ ಬೀರ್ಬೇಕು ಅಂತ ಆಸೆ ಪಟ್ಲು, ಅದಕ್ಕೆ.
ಅದಕ್ಕೆ
ಇಲ್ಲೇ ಅಕ್ಕಪಕ್ಕದ ಮನೆಗೆ ಬೀರ್ ಬರ್ತೀನಿ ಅಂತ ಹೋಗಿದ್ದಾಳೆ, ಇನ್ನೇನು ಬಂದ್ಬಿಡ್ತಾಳೆ.
ತಲೆ ಇದೇನ್ರಿ ನಿಮ್ಗೆ? ಅಕ್ಕ ಪಕ್ಕದ ಮನೆಯವರು ಅಂದ್ರೆ ಅವ್ರೇನ್ ಪರಿಚಯಸ್ತ್ರ ಇಲ್ಲ ನೆಂಟ್ರ? ಗೊತ್ತಿಲ್ದೇ ಇರೋ ಊರಲ್ಲಿ ಯಾರ್ದೋ ಮನೆಗೆ ಹೋಗಿ ಎಳ್ಬೀರ್ ಬರ್ತೀನಿ ಅಂದ್ರೆ ಹೇಗ್ರಿ ಕಳ್ಸಿದ್ರಿ ನೀವು? ಆ ಹೋಗ್ಲಿ, ನನ್ನನ್ನ ಒಂದ್ ಮಾತಾದ್ರೂ ಕೇಳಿದ್ರ ನೀವು? ನಮಗ್ ಗೊತ್ತಿಲ್ದೆ ಯಾವ ಕೆಲ್ಸನೂ ಮಾಡ್ಬೇಡಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ನಮ್ಮನ್ನ ಸಮಸ್ಯೆಗೆ ತಳ್ತಾ ಇದ್ದೀರಾ?
ಯಾಕೆ ಹೀಗೆ ಮಾಡಿದ್ರಿ ನೀವು?
ನಾನು ಬೇಕು ಅಂತ ಮಾಡಿದ್ದಲ್ಲ, ಊರ್ಮಿಳ ಕೇಳ್ಕೊಂಡ್ಲು. ಚಿಕ್ಕ ವಯಸ್ಸಿನಿಂದ ನಾನೇ ನಮ್ಮ ಮನೇಲಿ ಎಳ್ಳು ಬೆಲ್ಲ ಬೀರ್ತಾ ಇದ್ದೆ ಅಂತ ಹೇಳಿದ್ಲು. ಅವಳು ಆಸೆ ಪಟ್ಲಲ್ಲ ಅಂತ ಕಳಿಸ್ಕೊಟ್ಟೆ. ತಪ್ಪಾ?
ಹೌದು, ತಪ್ಪೇ. ನೀವು ಅವಳನ್ನ ಎಲ್ಲೂ ಕಳಿಸ್ಬಾರ್ದಾಗಿತ್ತು. ಒಂದು ಸಮಸ್ಯೆ ಮುಕ್ತಾಯ ಆಗೋಕ್ಕೂ ಮುಂಚೆ ಇನ್ನೊಂದು ಸಮಸ್ಯೆ ಶುರು ಮಾಡ್ತಾಳೆ ಈಗ.
ಈಗ ಎಲ್ಲಿ ಅಂತ ಹುಡ್ಕೋದು? ಖಂಡಿತ ಅವಳು ಅಕ್ಕಪಕ್ಕ ಮನೆಗಂತೂ ಹೋಗಿರಲ್ಲ. ಅಲ್ಲ, ಈಗ ಎಲ್ಲೋಗಿರ್ಬೋದು?
ನಾನು ನೋಡ್ಕೊಂಬರ್ತೀನಿ ಇರಪ್ಪ.
ಕಿಲಾಡಿ ಅವಳು, ಪ್ರತಿ ವಿಚಾರದಲ್ಲೂ ಕುತೂಹಲ ಜಾಸ್ತಿ ಅವಳಿಗೆ. ಟೀಚರ್ ಅಲ್ವಾ, ಓದಕ್ಕೆ ಜಾಸ್ತಿ ಆಸೆ ಪಡ್ತಾಳೆ. ನೀವ್ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ಅವಳೆಲ್ಲೋಗಿರ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೋಗಿ ಅವಳನ್ನ ಕರ್ಕೊಂಬರ್ತೀನಿ.
ಇಲ್ಲಿವರೆಗೂ ನಿಮ್ಮ ಅತ್ತೆ ಮಾವ ಅವ್ರ ಬಗ್ಗೆ ಯಾರಿಗೂ ಗೊತ್ತಾಗದಾಗ ಮಾಡಿದರು. ಆದರೆ ಇನ್ನು ಮೇಲೆ ಅವ್ರ ಆಟ ನಡೆಯೋಕ್ಕಿಲ್ಲ. ಈಗ ಅವರು ಇಡೀ ಜಾತಕನೇ ನಿನ್ನ ಕೈಗಿಡ್ತೀನಿ, ನೋಡಿ ಖುಷಿ ಪಡ್ತೀಯೋ ಇಲ್ಲ ಅವ್ರ ಪಾಲಿ ಚಂಡಿ ಚಾಮುಂಡಿ ಆಗ್ತೀಯೋ ಅದು ನಿನಗೆ ಬಿಟ್ಟಿದ್ದು.
ನಾನು ಆ ಫೋಟೋ ನೋಡ್ಬೋದಾ?
ಧಾರಾಳವಾಗಿ ನೋಡು ತಾಯಿ, ನೀನು ನೋಡ್ಲಿ ಅಂತಲೇ ನಾನು ಈ ಫೋಟೋ ತಂದಿರೋದು.
ರೀ, ನೀ ನೀವು ಇಲ್ಲಿ ಇಲ್ಲಿ
ಮನೇಲಿ ಮಾಡಿರೋ ಎಳ್ಳು ಬೆಲ್ಲ ಎಲ್ಲ ಎಲ್ಲಿ ನೀನು ಇವರು ಕೊಟ್ಟು ಖಾಲಿ ಮಾಡ್ಬಿಡ್ತೀಯೋ ಅನ್ನೋ ಭಯಕ್ಕೆ ನಾನು ಇಲ್ಲಿಗೆ ಬಂದೆ. ನೀನು ಈ ಪ್ರಾಣಿಗಳಿಗೆ ಎಳ್ಳು ಬೆಲ್ಲ ಕೊಟ್ಟಿದ್ದು ಮುಗಿದಿದ್ರೆ ಹೋಗ್ಬೋದಾ ನಾವು?
ರೀ, ಅದು ಅದು
ನೋಡಪ್ಪ, ನಮ್ಮ ಮಧ್ಯೆ ಮಾತುಕತೆ ಇತ್ತು, ನಾನು ಹೇಳೋದಿತ್ತು, ಅವ್ರು ಕೇಳೋದಿತ್ತು. ಬೇಕಾದರೆ ನೀನು ಕೂತ್ಕೋ, ನೀನು ಕೇಳಿಸ್ಕೋ.
ರೀ
ಬಿಡು ಬಿಡು ಏಯ್ ಬಿಡು ಬಿಡು ಏಯ್ ಬಿಡು
ಬಿಡ್ರಿ ಅವನ್ನ.
ನೀವು ಏನ್ ಮಾಡ್ತಾ ಇದ್ದೀರಾ?
ಬಿಡು.
ಬಿಡಪ್ಪ, ಅವ್ರೇನು
ಏನಪ್ಪ ನೀನು ಸತ್ಯ ಹೇಳಿ ಸಾಯೋಣ ಅಂದ್ರೆ ನೀನು ಊರಿಗೆ ಮುಂಚೆ ಸಾಯ್ಸಕ್ಕೆ ನೋಡ್ತೀಯಲ್ಲ.
ಮುಂದಕ್ಕೆ ಒಂದು ಮಾತು ಎಕ್ಸ್ಟ್ರಾ ಮಾತಾಡಿದ್ರೆ ಇಲ್ಲೇ ತುಳಿದು ಸಾಯಿಸ್ಬಿಡ್ತೀನಿ. ಸುಮ್ಮನೆ ಮನೆ ಹೊಡಿಯೋ ಕೆಲಸ, ಮನೆ ಹಾಳು ಮಾಡೋ ಕೆಲಸ ಮಾಡ್ತೀಯಾ? ಈಗಾಗ್ಲೇ ನಿನಗೆ ಹಿಂದೆ ಕೊಟ್ಟಿರೋ ವಧೆ ಸಾಕಾಗಿಲ್ಲ ಅನ್ಸುತ್ತಲ್ಲ?
ರೀ ಬಿಡ್ರಿ, ಸುಮ್ನೆ ನಿಂತ್ಕೊಳ್ಳಿ, ನಡೀರಿ ಹೋಗೋಣ.
ಬಾಯ್ ಮುಚ್ಕೊ, ಸುಮ್ಮನೆ ನಿಂತ್ಕೊ ನೀನು. ಇದು ಮಾರಿ ಹಬ್ಬ ಅಲ್ಲ, ಸುಗ್ಗಿ ತರೋ ಸಂಕ್ರಾಂತಿ ಹಬ್ಬ.
ಈ ಹಬ್ಬಕ್ಕೆ ಹೆಣ ಉರುಳಬಾರ್ದು ಅಂತ ನಿನ್ನನ್ನ ಸುಮ್ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಊರ್ ಮರದಲ್ಲಿ ನೇಣು ಹಾಕ್ಬಿಡ್ತಾ ಇದ್ದೆ.
ರೀ ಪ್ಲೀಸ್ ನಡೀರಿ ಇಲ್ಲಿಂದ.
ನಿನ್ನ ಗಂಡನಿಗೆ ಬಂಡತನ ಜಾಸ್ತಿ, ಇವನಿಗೆ ನನ್ನ ಫ್ಯಾಮಿಲಿ ಬಗ್ಗೆ ಏನ್ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಇವನು ನನ್ನ ತಂದೆ ತಾಯಿನ ಟಾರ್ಗೆಟ್ ಮಾಡ್ಕೊಂಡಿದ್ದಾನೆ. ಅವ್ರ ಹೆಸರಿಗೆ ಮಸಿ ಬಳಿಯೋಕ್ ನೋಡ್ತಾ ಇದ್ದಾನೆ ಅಂತ ನನಗ್ ಗೊತ್ತು. ಇದೆಲ್ಲ ಇವತ್ತೇ ಇಲ್ಲೇ ಕೊನೆ ಆದ್ರೆ ಒಳ್ಳೇದು. ಇಲ್ಲ ಅದನ್ನ ಬಿಟ್ಟು ಅವತಾರ ಮಾಡಿದ್ನೋ.
ಇಲ್ಲಪ್ಪ, ಇವ್ರು ನಿನ್ ತಂಟೆಗೆ ಬರ್ದಂಗೆ ನಾನು ನೋಡ್ಕಂತೀನಿ. ನಾನು ಇವ್ರಿಗೆ ಬುದ್ಧಿ ಹೇಳ್ತೀನಪ್ಪ.
ಹೇಳು, ಸರಿಯಾಗಿ ಬುದ್ಧಿ ಹೇಳು. ಹೆಚ್ಚು ಕಮ್ಮಿ ಮಾಡಿದ್ನೋ ಆಮೇಲೆ ಬುದ್ಧಿ ಕೇಳೋದಕ್ಕೆ ಅವನೇ ಅವನೇ ಬದುಕಿರಲ್ಲ. ಕೊಂದು ಬಿಡ್ತೀನಿ. ನಡಿಯ ನೀನು, ನಡಿಯ, ಕೊಂದು ಹಾಕ್ಬಿಡ್ತೀನಿ. ಹಲೋ, ಮರ ನೇಣು,
ರೀ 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 ನಿಂತ್ಕೊಳ್ರಿ. ರೀ ರೀ ಸಾರಿ ರೀ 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 ಸಾರಿ ರೀ, ನಿಮ್ಗೆ ಇಷ್ಟ ಆಗಲ್ಲ ಅಂತ ಗೊತ್ತಿದ್ದು ನಾನು ಅವ್ರ ಮನೆಗೆ ಹೋಗ್ಬಿಟ್ಟೆ.
ಮಾತಾಡ್ಬೇಡ ನೀನು. ನಿನ್ನ ಊರಿಗೆ ಕರ್ಕೊಂಬರೋ ಮುಂಚೆ ಕಂಡೀಷನ್ ಹಾಕಿ ಕರ್ಕೊಂಬಂದ್ರು ನನ್ ಮಾತನ್ನೇ ಮೀರ್ತೀಯ ನೀನು.
ರೀ ನಾನು ಬೇಕು ಅಂತ ಹೀಗೆ ಮಾಡಿದ್ದಲ್ಲ ರೀ.
ಜಗದ ಬಿಟ್ಟ ಅಂದ್ರೆ ಬೇಕು ಅಂತ ಮಾಡಿಲ್ಲ ಅಂತ ಬೇಕು ಅಂತ ಮಾಡಿಲ್ಲ. ಎಷ್ಟು ಸುಳ್ಳು ನೀನು. ಗುರ್ತು ಪರಿಚಯ ಇಲ್ದಿರೋ ಮನೆ ಹುಡ್ಕೊಂಡು ಹೋಗಿದ್ಯಾ, ಇಲ್ಲಿ ನೋಡಿದ್ರೆ ನಾ ಬೇಕು ಅಂತ ಮಾಡಿಲ್ಲ ಅಂತ ಕತೆ ಹೇಳ್ತೀಯಾ?
ರೀ ಅದೇನಾಯ್ತು?
ಕತೆ ಹೇಳಕ್ ಬರ್ಬೇಡ ನೀನು. ನನಗ್ ನಿನ್ ಉದ್ದೇಶ ಏನು ಅಂತ ಕ್ಲೀನ್ ಆಗಿ ಅರ್ಥ ಆಗ್ತಾ ಇದೆ. ಹಬ್ಬದ ಹೆಸರಲ್ಲಿ ಊರಿಗೆ ಬಂದು ಇಲ್ಲಿ ಬೇರೆ ಏನೋ ಮಸ್ಲತ್ ಮಾಡ್ತಾ ಇದೀಯಾ?
ನಾನಂತವಳು ಅಲ್ಲ ರೀ ರೌಡಿ ಯಜಮಾನ್ರೆ.
ಮತ್ತೆ ಎಂತವಳಮ್ಮ ನೀನು? ಇದೇ ಇದೇ ಈ ನಿನ್ನ ದರಿದ್ರ ಬುದ್ಧಿಗೆ ನಾನ್ ನಿನ್ನ ಹತ್ರ ಬರಕ್ಕಾಗ್ತಾ ಇಲ್ಲ, ನನಗೆ ನೀನಂದ್ರೆ ಇಷ್ಟ ಆಗ್ತಾ ಇಲ್ಲ.
ಒಂದು ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೋ, ಎಲ್ಲಿವರೆಗೂ ನೀನು ನನ್ನ ಅಮ್ಮನಿಗೆ ಬೆಲೆ ಕೊಡೋದಿಲ್ವೋ, ಅವ್ರ ಮಾತಿನ ನೇರ ನಡ್ಕೊಳ್ಳೋದಿಲ್ವೋ, ಅಲ್ಲಿವರೆಗೂ ನಿನಗೆ ನನ್ನ ಹತ್ರ ಬೆಲೆ ಗೌರವ ಎರಡೂ ಸಿಗೋದಿಲ್ಲ. ನಿನ್ನನ್ನ ಸಾಧ್ಯವಾದಷ್ಟು ದೂರ ದೂರ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ.
ರೀ, ಇನ್ನೊಂದ್ಸಲ ನನ್ನಿಂದ ಈ ತಪ್ಪಾಗಲ್ಲ ರೀ, ನನ್ನ ಹಣೆ ರೀ.
ಮಾತಿನ ಮೇಲೆ ನಿಂತಿರೋ ನೀನು ಆಣೆ ಪ್ರಮಾಣ ಯಾಕೆ ಮಾಡ್ತೀಯಾ? ಅದ್ರ ಬೆಲೆ ಅದ್ರ ಗೊತ್ತಾ ನಿನಗೆ? ನಿನ್ ಮೇಲೆ ನಮ್ಮಮ್ಮ ಇಟ್ಟಿರೋ ನಂಬಿಕೆ ಎಲ್ಲ ಸುಳ್ಳು ಮಾಡ್ಕೋತಾ ಇದೆಯಲ್ಲೇ. ನಂಬಿ ಬದುಕೋದ್ ಬೇರೆ, ನಂಬಿಸ್ತಾ ಬದುಕೋದ್ ಬೇರೆ. ನಂಬಿ ಬದುಕೋದ್ರಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೆ. ಅದೇ ನಿಂತರ ನಂಬಿಸ್ತಾ ಯಾಮರ್ಸ್ತಾ ಬದುಕೋದ್ರಲ್ಲಿ ಬರೀ ಸ್ವಾರ್ಥ ಇರುತ್ತೆ. ಅರ್ಥ ಮಾಡ್ಕೋ.
ಮೊದಲು ನಾವು ಮನೆಗೆ ಹೋದ ತಕ್ಷಣ ನಮ್ಗೆ ಹಿಡ್ದಿದ್ದ ದರಿದ್ರ ಎಲ್ಲ ಬಿಟ್ಟು ಹೋಗ್ಲಿ ಅಂತ ಪಂಡಿತ್ರನ್ ಕರೆಸಿ ನಮ್ಗೆ ಅಂಟಿರೋ ದರಿದ್ರ ದೂರ ಆಗೋ ಹಾಗೆ ಯಾವ್ದಾದ್ರು ಒಂದು ದೊಡ್ಡ ಪೂಜೆ ಮಾಡಿಸ್ಬೇಕು.
ಅಮ್ಮ, ಸುಮ್ಮನೆ ಟೆನ್ಷನ್ ಯಾಕೆ ಮಾಡ್ಕೊಂತೀಯ? ಈಗ ಸಾಮ್ರಾಟ್ ಹೋಗಿ ಊರ್ಮಿಳನ ಕರ್ಕೊಂಬರಕ್ ಹೋಗಿದಂತಾನೆ, ಕರ್ಕೊಂಬರ್ತಾನೆ ಬಿಡು.
ರಾಜೇಶ್ವರಿ, ಊರ್ಮಿಳಾ ಬಂದ್ಲು.
ಸಾಮ್ರಾಟ್, ಊರ್ಮಿಳ ಎಲ್ಲ ಹೋಗಿದ್ಲು? ಯಾರ ಮನೆಗೆ ಎಳ್ಬಿರಕ್ ಹೋಗಿದ್ಲು?
ಇನ್ಯಾರ ಮನೆಗೆ ಹೋಗಿರ್ತಾಳಮ್ಮ? ಬೆಳಗ್ಗೆ ಕಡಪೂಜೆ ಮಾಡುವಾಗ ಅದ್ಯಾರೋ ಬಂದಿದ್ರಲ್ಲ ಅರ್ಶಿನ ಕುಂಕುಮ ಕರಿಯಕ್ಕೆ, ಆ ಸತಿ ಸಾವಿತ್ರಿ ಅವ್ರ ಮನೆಗೆ ಹೋಗಿ ಕೂತ್ಕೊಂಡಿದ್ಲು.
ಅವಳ ಮನೆಗೆ ಹೋಗಿದ್ಲಾ?
ನಿನ್ನೆ ಅವರು ಅರ್ಧ ಕತೆ ಹೇಳಿದ್ರಲ್ಲ, ಇವತ್ತು ಪೂರ್ತಿ ಕತೆ ಹೇಳ್ತೀನಿ ಅಂತ ಹೇಳಿದ್ರಂತೆ. ನೆಕ್ಸ್ಟ್ ಎಪಿಸೋಡ್ ಕತೆ ಏನಾಗತ್ತೆ ಅಂತ ತಿಳ್ಕೊಳಕ್ ಹೋಗಿದ್ಲು.
Urmila, ಯಾಕಿಂತ ಕೆಲಸ ಮಾಡ್ದೆ? ತಪ್ಪಲ್ವಾ ನೀನ್ ಮಾಡಿದ್ದು? ಮಾತಾಡು Urmila, ಯಾಕೆ ಅಲ್ಲಿಗೆ ಹೋದೆ?
ಅರ್ಶಿನ ಕುಂಕುಮಕ್ಕೆ ಕರ್ದು ಹೋಗಿದ್ರಲ್ಲ, ಹೋಗದೆ ಇದ್ರೆ ಅದ್ ಲಕ್ಷಣ ಅಲ್ಲ, ಅದಕ್ಕೋಸ್ಕರ ಹೋಗಿದ್ದೆ ಅಷ್ಟೇ.
ಸುಳ್ಳು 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 ಹೇಳ್ತಿದ್ದಾಳಮ್ಮ ಇವಳು. ನಾನಲ್ಲಿ ಹೋದಾಗ ಏನ್ ನಡೀತಾ ಇತ್ತು ಗೊತ್ತಾ?
ಏನು
ಇಷ್ಟ ಆಯ್ತು.
Urmila, ನಿನಗ್ ಸಂಬಂಧ ಪಡದೇ ಇರೋ ವಿಚಾರನ ತಿಳ್ಕೊಳ್ಳೋದ್ರಲ್ಲಿ ಯಾಕಿಷ್ಟ ಆಸಕ್ತಿ?
ಅಮ್ಮ, ಸಂಬಂಧ ಪಡೆದೇ ಇರೋ ವಿಚಾರನ ತಿಳ್ಕೊಳ್ಳೋದಕ್ಕೆಲ್ಲ ಹೋಗಿರ್ಲಿಲ್ಲ ನಾನು. ನನಗೆ ಸಂಬಂಧಪಟ್ಟಿರೋ ವಿಷಯನೇ ತಿಳ್ಕೊಳ್ಳೋದಕ್ಕೆ ಹೋಗಿದ್ದೆ.
ಮಾತಾಡ್ಬೇಡ, ಮಾತಾಡ್ಬೇಡ ನೀನು. ಹೋಗಲ್ಲ, ತಪ್ಪು ಮಾಡಲ್ಲ, ಸಾರಿ ಅಂತ ಕೇಳಿದ್ಮೇಲೂ ನೀ ಅಲ್ಲಿ ಹೋಗಿದ್ದೆ ಅಂದ್ರೆ ನಿನ್ನ ಏನು ಅಂತ ಕರಿಬೇಕಾ ನಾನು? ನೀನು ನಂಬಿಕೆಗೆ ಯೋಗ್ಯವಾದವಳಲ್ಲ.
ಸಾಮ್ರಾಟ್, ಮುಚ್ಚ ಬಾಯಿ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ. ನೀನ್ ಹೇಳ್ದಾಗೆ ಊರ್ಮಿಳ ಅಲ್ಲಿ ಹೋಗಿ ಏನೂ ಮಾತಾಡಿಲ್ಲ, ಅವ್ರ ಹತ್ರ ಏನೂ ತಿಳ್ಕೊಂಡಿಲ್ಲ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಹೇಳಿ ಅವಳು ಬೈಯೋದಕ್ಕೆ ಕಾರಣ ಹುಡುಕ್ಬೇಡ ನೀನು.
ಅಪ್ಪ, ಅವಳಲ್ಲಿ ಹೋದಾಗ ನಾನ್
ಮಾತಾಡ್ಬೇಡ ನೀನು. ನೀನ್ ಹೇಳಿರೋ ಅಷ್ಟು ಘಟನೆಯಲ್ಲಿ ಅಂಥದ್ದೇನೂ ಆಗೇ ಇಲ್ಲ.
ಆಗಿಲ್ಲ, ಆಗಿದ್ರೆ
ಆಗಿಲ್ಲ ಆಗಿದೆ ಅಂತ ಯಾಕೆ ಪ್ರಶ್ನೆ ಮಾಡ್ತೀಯ ರಾಜೇಶ್ವರಿ? ಎಲ್ಲ ಬಿಟ್ಬಿಡು ಇಲ್ಲಿಗೆ. ಹಬ್ಬದ ದಿನ ಯಾಕೆ ಮನಸ್ಸುಗಳನ್ನ ಕೆಡಿಸ್ಕೋಬೇಕು? ಸುಮ್ಮನೆ ಯಾಕೆ ಜಗಳ ಮಾಡಬೇಕು? ಹೋಗಿ ಎಲ್ಲ ನಿಮ್ಮ ಕೆಲ್ಸಗಳನ್ನ ನೋಡ್ಕೊಳ್ಳಿ.
ಏನೋ ಕೆಟ್ಟ ಕುತೂಹಲಕ್ಕೆ ಊರ್ಮಿಳ ಅಲ್ಲಿಗೆ ಹೋಗಿದ್ದಾಳೆ ಪಾಪ. ಅವಳನ್ನೇನು ಅನ್ಬೇಡಿ, ಅವಳು ಏನು ಅಂತ ಇಲ್ಲಿರೋ ಎಲ್ಲರಿಗೂ ಗೊತ್ತಲ್ವಾ? ನಂದಿನಿ, ಮೊದಲು ಇವಳನ್ನ ಕರ್ಕೊಂಡು ಹೋಗಮ್ಮ, ಇವಳನ್ನ ಕರ್ಕೊಂಡು ಹೋಗು.
ನಾವ್ ಎಷ್ಟೇ ಪ್ರಯತ್ನ ಪಟ್ರು ಯಾವುದು ಫಲ ಕೊಡ್ತಾ ಇಲ್ಲ. ಸುಮ್ನೆ ರಾಜಿ ಸೂರಪ್ಪನ ವಿಷಯಕ್ಕೆ ನಾವು ಹೋಗೋದೇ ಬೇಡ. ಇವತ್ತಿಗೆ ಅವ್ರ ವಿಚಾರ ಎಲ್ಲ ಬಿಟ್ಬಿಡೋಣ.
ನಿನಗೇನ್ ತಲೆಗೆಲ್ಲ ಕೆಟ್ಟಿದ್ಯಾ? ಆ ರಾಜಿ ಮಕ್ಕಳು ನನಗೆ ದೇವಸ್ಥಾನದಲ್ಲಿ ಚೆನ್ನಾಗಿ ಹೊಡೆದಿದ್ದಾರೆ. ಇವತ್ತು ಆ ರಾಜಿ ಕಿರಿ ಮಗ ನನ್ನ ಕುತ್ತಿಗೆ ಕೈ ಹಾಕಿದ್ದಾನೆ. ಅದು ನನ್ನ ಮನೆಗೆ ಬಂದು ಬಿಡ್ಬೇಕಾ ನಾನು ಅವ್ರನ್ನ? ನೋಡಲಚ್ಚಿ, ನನ್ನ ಮನಸ್ಸು ಈಗಾಗಲೇ ಒಡೆದಿದೆ. ನಾನು ಅವ್ರ ಮನೆ ಹೊಡಿದ ಬಿಡ್ತೀನ? ನೋಡ್ತಾ ಇರು, ನನ್ನ ಮೈ ಮೇಲೆ ಬಿದ್ದಿರೋ ಒಂದೊಂದು ಪೆಟ್ಟಿಗೂ ಬಡ್ಡಿ, ಚಕ್ರ ಬಡ್ಡಿ ಸಮೇತ ವಸೂಲ್ ಮಾಡ್ತೇನೆ.
ರೀ, ನನ್ ಮಾತ್ ಕೇಳಿ, ಆ ಜನ ಒಳ್ಳೆಯವರಲ್ಲ.
ನಾನೇನ್ ಒಳ್ಳೆಯವನ? ನೀನ್ ಸುಮ್ಕಿರೆ. ಅವ್ರಿಗೊಂದು ಗತಿ ಕಾಣಿಸ್ತಾ ಇದ್ದಾರೆ, ನನಗೆ ನಿದ್ದೆ ಬರಲ್ಲ.
ಅಯ್ಯೋ ರೀ, ಅಯ್ಯೋ ದೇವ್ರೇ, ಅಲ್ಲಿ ಹೋಗಿ ಏನೇನೋ ರಂಪ ಅಂತ ಮಾಡ್ತಾರೋ ಏನೋ. ಮುಂಗೋಪ ಜಾಸ್ತಿ ಇವ್ರಿಗೆ. ದೇವ್ರೇ, ನಿನ್ನ ಕಾಪಾಡ್ಬೇಕು.
ಸಾಮ್ರಾಟ್, ಸರಿಯಾದ ಸಮಯಕ್ಕೆ ಹೋಗಿ ಒಳ್ಳೆ ಕೆಲಸನೇ ಮಾಡ್ದೆ. ಇಲ್ಲಾಂದಿದ್ರೆ ಇವಳಲ್ಲಿ ಇನ್ನೇನ್ ತರ್ಲೆ, ಇನ್ನೇನ್ ಅನಾಹುತ ಮಾಡ್ತಿದ್ಲು.
ಅಮ್ಮ, ಅಷ್ಟಕ್ಕೂ Urmila ಮೇಲೆ ಯಾಕೆ ಹಂಗೆ ರೇಗಾಡ್ದೆ? ಅವಳು ಅಷ್ಟು ಕುಂಕುಮಕ್ಕೆ ಹೋದ್ರೆ ಏನಂತ ಪ್ರಳಯ ಆಗೋಯ್ತು? ಏನು ತಪ್ಪಾಯ್ತು ಇದ್ರಲ್ಲಿ ಹೇಳಿ? ಹೋಗಿದ್ದಾಳೆ, ಬಂದಿದ್ದಾಳೆ, ಸುಮ್ಮನೆ ಸಮಸ್ಯೆಯಲ್ಲಿ ಯಾಕೆ ನಿಮಗೆ ಈ ಆತಂಕ?
ಹೌದು ರಾಣ, ನೀ ಹೇಳ್ತಾ ಇರೋದು ನಿಜಾನೇ. ನಾನು ನಮ್ಗಿಷ್ಟ ಇಲ್ದೇ ಇರೋರ್ ಮನೆಗೆ, ನಮಗ್ ತೊಂದರೆ ಕೊಡೋರ್ ಮನೆಗೆ ಹೋಗ್ಬಾರ್ದು ಅನ್ನೋ ಅರ್ಥದಲ್ಲಿ ಹೇಳ್ದೆ ಅಷ್ಟೇ. ಹೋಗ್ಲಿ ಬಿಡಿ, ಈ ವಿಷಯನ ಎಲ್ರೂ ಇಲ್ಲೇ ಬಿಟ್ಬಿಡೋಣ, ಆಗಿದ್ದಾಗೋಯ್ತು.
ಸಾಮ್ರಾಟ್, ಇಲ್ಲಿದ್ದಷ್ಟು ನಮ್ಗಳ ಮನ್ಸೆಲ್ಲ ಕೆಡುತ್ತೆ. ನಾಳೆ ಬೆಳಗ್ಗೆ ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡೋಣ.
ಈ ಮಾತನ್ನ ನಾನೇ ಹೇಳಬೇಕು ಅಂತಿದ್ದೆ, ಈಗ ನೀವೇ ಹೇಳ್ತಿದ್ದೀರಮ್ಮ. ಎಲ್ಲರಿಗೂ ಲಗೇಜ್ ಪ್ಯಾಕ್ ಮಾಡ್ಕೊಳಕ್ಕೆ ಹೇಳಿ. ಬೆಳಗ್ಗೆ ಆದ ತಕ್ಷಣ ಇಲ್ಲಿಂದ ಹೊರಟ್ಬಿಡೋಣ. ನಮ್ಮಮ್ಮ ಯಾವತ್ತೂ ಟೆನ್ಷನ್ ಆಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ನಮ್ಮಮ್ಮ ಹೀಗಿರಬಾರ್ದು.